ಹಾಯ್, ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನೊಂದು ವಿಶೇಷವಾದ ಕಾರ್ಯಕ್ರಮ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಂದಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎಲ್ರಿಗೂ ಕಾರ್ ತಗೋಬೇಕು ಅಂತ ಆಸೆ ಇರುತ್ತೆ. ಕಾರು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಇವತ್ತಿನ ಕಾಸ್ಟ್ಲಿ ದಿನದಲ್ಲಿ ತಗೊಳ್ಳೋದು ಕಷ್ಟ ಅಂತ ನಿಮಗೂ ಗೊತ್ತು. ಸೆಕೆಂಡ್ ಹ್ಯಾಂಡ್ ಕಾರ್ಗೆ ತುಂಬ ಜನ ಇಷ್ಟಪಡ್ತೀವಿ ಕಾರ್ ತಗೋಬೇಕು. ಎಲ್ಲಿ ತಗೊಳ್ಳೋದು? ನಂಬಿಕೆ ಬೇಕಲ್ವಾ ಒಂದು ಕಾರ್ ತಗೋಬೇಕಂತ. ಅದು ರಿಪೇರಿ ಇರುತ್ತಾ, ಅಥವಾ ನೋಡೋಕೆ ಚೆನ್ನಾಗಿದ್ದು ಒಳಗಡೆ ಏನಾದ್ರು ಡ್ಯಾಮೇಜ್ ಇರುತ್ತಾ, ಇಂಜಿನ್ ಪ್ರಾಬ್ಲಮ್ ಇರುತ್ತಾ, ಅಥವಾ ಯಾರು ಕಾರ್ ಮಾರ್ತಾ ಇದ್ದಾರೆ ಅವರು ಹಿಂದೆ ಯಾವ್ದು ಕಾರು ಬಳಸಿದ್ದಾರೆ, ಅಥವಾ ಆಕ್ಸಿಡೆಂಟ್ ಆಗಿ ರಿಪೇರಿ ಮಾಡಿ ಮಾರ್ತಾ ಇದ್ದಾರಾ, ಎಲ್ಲ ಗೊಂದಲ ನಮ್ಮದ್ರಲ್ಲಿ. ಹಾಗೆ ನಮ್ಮ ಹತ್ರ ಒಂದು ಕಾರ್ ಇರುತ್ತೆ, ಎಕ್ಸ್ಚೇಂಜ್ ಮಾಡಬೇಕು, ಆ ಕಾರ್ನ ಮಾರಕ್ ಕೊಡ್ತೀವಿ. ಯಾರು ಮಾರೋದು? ನಾವು ಅಷ್ಟು ವರ್ಷದಿಂದ ಪ್ರೀತಿಯಿಂದ ನೋಡ್ಕೊಂಡ್ ಬಂದಿರ್ತೀವಿ, ಇನ್ನೊಂದು ಸ್ವಲ್ಪ ದೊಡ್ಡ ಕಾರ್ ತಗೋಬೇಕು ಅಂತ ಆಸೆ ಪಡ್ತೀವಿ. ಆಗ ಏನ್ ಮಾಡ್ತಾರೆ, ಯಾರೋ ಬ್ರೋಕರ್ ಬರ್ತಾರೆ, ಈ ಕಾರ್ ಒಂದು ಬೆಲೆ ಕಟ್ತಾರೆ, ಅಥವಾ ಈ ಕಾರ್ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ನಮ್ಮ ಮನ್ಸಿಗೂ ಒಂಥರ ಬೇಜಾರಾಗುತ್ತೆ. ಆಮೇಲೆ ನಾವು ಕಾರ್ ಕೊಟ್ಟಿದ್ದು ಎಂಥ ವ್ಯಕ್ತಿಗೆ, ಅವ್ರು ನಾಳೆ ಯಾವ್ದಾದ್ರು ಬೇರೆದಕ್ಕೆ ಬಳಸ್ಕೊಂಡು ನಮ್ಮ ಹೆಸರೆಲ್ಲ ತಗಲಾಕೊಂಡ್ರೆ ಆ ಥರ ಒಂದು ಭಯ ಇದೆ. ಮಾರೋದಕ್ಕೆ ಕೊಳ್ಳೋದಕ್ಕೆ ಎಲ್ಲರಿಗೂ ಒಂದು ಸಮಸ್ಯೆ, ಗೊಂದಲ, ಆತಂಕ ಇದ್ದೇ ಇರುತ್ತೆ. ಈ ಎಲ್ಲ ಆತಂಕಗಳನ್ನು ದೂರ ಮಾಡೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಒಂದು ಒಳ್ಳೆ ನಂಬಿಕೆಯಾದ ಒಂದು ಸಂಸ್ಥೆಯನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ ಸಂಸ್ಥೆ ಅಂತ ತೋರಿಸ್ತೀನಿ. ನಂಬಿಕೆಗೆ ಒಂದು ಸಂಸ್ಥೆ ಅಂತ ಅಂದ್ರೆ marutisuzuki. marutisuzuki ಹಲವಾರು ಬಗೆಯ ಕಾರ್ಗಳನ್ನ ಜನರಿಗೆ, ಗ್ರಾಹಕರಿಗೆ ಕೊಡ್ತಾ ಬಂದಿದೆ. ಅದರಲ್ಲೂ ಟ್ರೂ ವ್ಯಾಲ್ಯೂ ತುಂಬಾ ನಂಬಿಕೆ ಇರುವಂತ ಒಂದು ಸಂಸ್ಥೆ. ನೀವು ಕಾರ್ ತಗೋಬೇಕಾ ಅಥವಾ ಮಾರ್ಬೇಕಾ, ಅದಕ್ಕೆ ಒಂದು ನಂಬಿಕೆ ಮತ್ತು ವಿಶ್ವಾಸ ಇರುವಂತ ಒಂದು ಸಂಸ್ಥೆ marutisuzukiಯವರ ಟ್ರೂ ವ್ಯಾಲ್ಯೂ. ಇವತ್ತಿಲ್ಲಿ ಕಾರ್ಗಳು ಯಾವ್ಯಾವ ಕಾರ್ಗಳು ಮಾರಾಟಕ್ಕಿದೆ, ಯಾವ ಕಾರ್ಗಳ ಬೆಲೆ ಎಷ್ಟಿದೆ ಅನ್ನೋದನ್ನ ಈ ಸಂಸ್ಥೆ ತಿಳಿಸ್ಕೊಡ್ತಾರೆ. ಇಲ್ಲಿ ನೀವು ಕಾರ್ ತಗೊಂಡ್ರೆ ಯಾವುದೇ ಭಯ ಇರೋದಿಲ್ಲ, ಮಾರೋದಕ್ಕೂ ಅಷ್ಟೇನೆ. ಕಾರ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಇಲ್ಲಿ ಮೊದಲೇ ಚೆಕ್ ಮಾಡ್ಬಿಟ್ಟು ಯಾರು ಗ್ರಾಹಕರ ಹತ್ರ ಕಾರ್ ತಗೊಂತಾರೆ ಅದನ್ನ ಚೆಕ್ ಮಾಡಿ ಪರಿಪೂರ್ಣವಾಗಿ ಒಳ್ಳೆ ಕಂಡೀಷನ್ ಇರೋ ಕಾರ್ನ ನೀವು ಮಾರ್ತಾರೆ, ವಾರಂಟಿ ಕೂಡ ಇರುತ್ತೆ. ಹಾಗೆ ನೀವು ಮಾರ್ತೀರಾ, ಮಾರ್ಕೆಟ್ಗಿನ್ನ ಒಂದು ಒಳ್ಳೆ ಬೆಲೆ, ನಂಬಿಕೆ ಇರುವಂತ ಜಾಗದಲ್ಲಿ ನೀವು ಮಾರ್ತೀರಾ, ನಿಮ್ಮ ಕಾರ್ಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ನಂಬಿಕೆ ವಿಶ್ವಾಸಕ್ಕೆ ಮಧ್ಯೆ ಹೇಳಿದಾಗೆ marutisuzukiಯವರ ಟ್ರೂ ವ್ಯಾಲ್ಯೂ. ಬನ್ನಿ, ಈ ಒಂದು ಕಾರ್ ಸಂಸ್ಥೆಯ ಕಾರ್ಗಳು ಯಾವ್ಯಾವ್ದು ಮಾರಾಟಕ್ಕಿದೆ, ಇಲ್ಲಿ ಏನೇನು ಅಸೆಸರೀಸ್ಗಳಿದೆ, ಯಾವ್ದು ಕಮ್ಮಿ ರೇಟಿಗೆ ಹೇಗೆ ಕೊಡ್ತಾರೆ, ಪ್ರತಿಯೊಂದು ಈ ಸಂಸ್ಥೆಯವರು ತಿಳಿಸ್ಕೊಡ್ತಾರೆ. ಬನ್ನಿ ಮಾತಾಡ್ಸೋಣ.
ಟ್ರೂ ವ್ಯಾಲ್ಯೂನ AGM ಅವ್ರು ನಮ್ಮದೇ ಇದ್ದಾರೆ, ಅವ್ರ ಹೆಸರು ಈಶ್ವರ್ ಅಂತ. ಅವರು ಕಾರಿನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾರೆ, ಬನ್ನಿ ಮಾತಾಡ್ತಾರೆ. ಸರ್, ನಮಸ್ತೆ.
ನಮಸ್ಕಾರ ವಿಷಯ ಈಶ್ವರ್ ಅಂತ, mandvimotors true value, Bengaluru. ಇಲ್ಲಿ ನಾನು ಮುಖ್ಯವಾಗಿ ತಿಳಿಸ್ಕೊಡೋದೇನಂದ್ರೆ, ನಾವು ಸರ್ಟಿಫೈಡ್ ಕಾರ್ನ ಸೇಲ್ ಮಾಡ್ತಾ ಇರ್ತೀವಿ. ನಾವು ಯಾವುದೇ ಕಾರ್ ಸೇಲ್ ಮಾಡಿದ್ರೆ ವಿತ್ ನೇಮ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಫ್ರೀಯಾಗಿ. ಬಟ್ ವಿತ್ ವಾರಂಟಿ ಇರುತ್ತೆ, 3 ಫ್ರೀ ಸರ್ವಿಸ್ ಇರುತ್ತೆ. ಎಲ್ಲಾ ತರ ಕಾರ್ಗಳು ಒಳ್ಳೆ ಒಳ್ಳೆ ಕಾರ್ಗಳನ್ನ ನಾವು ಸೇಲ್ ಮಾಡ್ತಾ ಇದೀವಿ. ಇದು ಟ್ರೂ ವ್ಯಾಲ್ಯೂ ಇಂದ ಪ್ಯೂರ್ಲಿ ನಾವೇನಂದ್ರೆ ಯಾವುದೇ ಕಾರ್ ತಗೊಂಡ್ರು 0 to 7 years, 7 ವರ್ಷದ ಒಳ್ಳೆ ಒಳಗಡೆ ಇರೋ ಕಾರ್ಗಳು ವಿತ್ ನೇಮ್ ಟ್ರಾನ್ಸ್ಫರ್ ಫ್ರೀಯಾಗಿ ಮಾಡ್ತೀವಿ. 3 ಫ್ರೀ ಸರ್ವಿಸ್ ಇರುತ್ತೆ, ವಿತ್ ವಾರಂಟಿ ಇರುತ್ತೆ. ಗಾಡಿ ಯಾವುದೇ ರೀತಿ ಆಕ್ಸಿಡೆಂಟ್ ಫ್ರೀ ಇರುತ್ತೆ ಕಾರ್ಗಳು. ಸರ್ಟಿಫೈ ಮಾಡಿ ಕಾರ್ಗಳನ್ನ ಕೊಡ್ತೀವಿ ನಾವು.
ಅದೇ ನೀವು ಆಕ್ಸಿಡೆಂಟ್ ಆಗಿರೋ ಕಾರ್ಗಳನ್ನ ರಿಪೇರಿ ಮಾಡಿ ಮಾರೋದಿಲ್ಲ?
ಮಾಡೋದಿಲ್ಲ. ನಾವು ಸರ್ಟಿಫೈ ಮಾಡಿ ಒಳ್ಳೆ ಕಾರ್ನ ಕೊಡ್ತೀವಿ, ನೇಮ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ. ಯಾವುದೇ ರೀತಿ ಅವ್ರಿಗೆ ತೊಂದರೆ ಇರೋದಿಲ್ಲ. ವಿತ್ ಲೋನ್ ಫೆಸಿಲಿಟಿ ಎಲ್ಲ ಇರುತ್ತೆ ಅವ್ರಿಗೆ, ಯಾವುದೇ ರೀತಿ ಅವ್ರಿಗೆ ಅಡಚಣೆ ಇರಲ್ಲ. ಒಂದೇ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ನೇಮ್ ಟ್ರಾನ್ಸ್ಫರ್, ಲೋನ್ದು ಅವ್ರಿಗೆ ಏನೇನೋ ಬೇಕೋ ಎಲ್ಲ ಕಂಪ್ಲೀಟ್ ಆಗಿ ನಾವು ಪ್ಯಾಕೇಜ್ ಮಾಡ್ಕೊಡ್ತೀವಿ.
ಸೂಪರ್.
ವಿತ್ ಸರ್ವಿಸ್ ಇರುತ್ತೆ, ಎಲ್ಲ ಇರುತ್ತೆ.
ಈಗ ನಮ್ ಕಾರ್ ಮಾರ್ಬೇಕು ಅನ್ಕೊಂಡ್ವಿ, ಅದು ಹೇಗೆ ತಗೋತೀರಾ ಅಂತ?
ಓಕೆ, ಹಾ, ನಮ್ಮಲ್ಲೇ ನೀವು ಸೇಲ್ ಮಾಡ್ಬೋದು. ನಾವು ವಿತ್ ಇನ್ 2 ಡೇಸ್ ಅಲ್ಲಿ ಪೇಮೆಂಟ್ ಮಾಡ್ತೀವಿ. ವಿತ್ ಆಮೇಲೆ ನೇಮ್ ಟ್ರಾನ್ಸ್ಫರ್ ಆಗಿದ್ದು ನಿಮ್ಗೆ ಕಳ್ಸಿಕೊಡ್ತೀವಿ.
ಓಕೆ, ಎಕ್ಸ್ಚೇಂಜ್ ಕೂಡ ಎಕ್ಸ್ಚೇಂಜ್
ಎಕ್ಸ್ಚೇಂಜ್ ಮಾಡೋದು, ಹೊಸ ಕಾರು ತಗೊಬೋದು, ಇಲ್ಲ ನಮ್ಮಲ್ಲಿರೋ ಕಾರ್ನು ನೀವು ಎಕ್ಸ್ಚೇಂಜ್ ಮಾಡಿ ತಗೊಬೋದು ಟ್ರೂ ವ್ಯಾಲ್ಯೂಲಿ.
ಈಗ ನಮ್ಮ mandvimotors ನ ಟ್ರೂ ವ್ಯಾಲ್ಯೂನ ನಿಮ್ಮ ಹೆಸರು?
ಸಂತೋಷ್ ಸರ್.
ಸಂತೋಷ್ ಅವರು ರೇಟ್ ಎಲ್ಲ ಹೇಳ್ತಾರೆ, ಬನ್ನಿ ಅವ್ರು ಮಾತಾಡ್ಸ್ಕೊಂಡು ಹೋಗೋಣ. ಹೇಳಿ ಸಂತೋಷ್
ಎಸ್ ಸರ್, ನಾವು ಇದು mandavimotors ಇಂದ ಆಲ್ಮೋಸ್ಟ್ 7 ಇಯರ್ಸ್ ಕೆಲಸ ಮಾಡ್ತಾ ಇದೀವಿ. ನಾವು ಇಲ್ಲಿ SR ಅಂತ ಕೆಲಸ ಮಾಡ್ತಾ ಇದೀವಿ sir.
Sir. ಹಾಗೆ
Yes yes right sir. ಈಗ ನಾವು ಗಾಡಿ ಬಗ್ಗೆ ತಿಳಿಸ್ಕೊಡೋಣ ಸರ್. ಸರ್ ಇದು ಬಂದು 2016 Baleno vehicle, so with certified ಆಗಿದೆ ಸರ್.
okay,
ಸರ್ಟಿಫೈಡ್ ಅಂದ್ರೆ ಇದು ಬಂದು ಆಕ್ಸಿಡೆಂಟ್ ಆಗಿರಲ್ಲ, ಮೀಟರ್ ತಿರುಗಿಸಿರಲ್ಲ, ಇಂಜಿನ್ ಕೆಲಸ ಆಗಿರಲ್ಲ. ಸೊ ಮಾರುತಿ ಅಂದ್ರೆ ಆಲ್ಮೋಸ್ಟ್ ಫಿಲ್ಟರ್ ಆಗಿ ಬಂದಿರೋ ಗಾಡಿ ವೆಹಿಕಲ್ ಸರ್. ಯಾಕಂದ್ರೆ ಹೊರಗಡೆ ತಗೊಳ್ಳೋಕೆ ನಮ್ಗೆ ಡಿಫ್ರೆನ್ಸ್ ಇರ್ಲೇಬೇಕಲ್ಲ, ಟ್ರೂ ವ್ಯಾಲ್ಯೂ ಮಾರುತಿ ಜೆನ್ಯೂನ್ ಅಂತ. ಓಕೆನಾ? ಇದು ಬಂದು 2016 ಸಿಂಗಲ್ ಓನರು, ಪ್ರೈಸ್ ಬಂದು 5,75,000 ಫೈನಲ್ ಆಗುತ್ತೆ ಸರ್.
ಓಕೆ, ಯಾವ ಗಾಡಿ ಇದು?
Baleno sir, Baleno vehicle.
ಏನು ಓಕೆ,
ಗಾಡಿ ಮತ್ತೆ ಎಕ್ಸಲೆಂಟ್ ಆಗಿದೆ. ನೀವು ತಗೊಂಡೋಗಿ ಪೆಟ್ರೋಲ್ ಹಾಕಿ ಆರಾಮಾಗಿ ಯೂಸ್ ಮಾಡಿ ಸರ್.
ಅಂದ್ರೆ ಮಾರ್ಕೆಟ್ಗಿನ್ನ ಕಮ್ಮಿ ರೇಟ್.
ಎಸ್, ಮಾರ್ಕೆಟ್ ಪ್ರೈಸ್ ಗಿಂತ ಒಳ್ಳೆ ಪ್ರೈಸ್ ಅಲ್ಲಿ ನಾವು ಡೀಲ್ ಮಾಡ್ತೀವಿ ಸರ್.
ಬನ್ನಿ ನೆಕ್ಸ್ಟ್ ಕಾರ್
ಎಸ್ ಸರ್, ಇದು ಬಂದು ಫ್ರಾನ್ಸ್ ಅಂತ ಸರ್. ಈಗ ರೀಸೆಂಟ್ ಆಗಿ ಬಂದಿರೋ ವೆಹಿಕಲ್, ಹೊಸ ಗಾಡಿ, 2024.
ಸಾಕಾಗ. ಓ, ಒಂದು ವರ್ಷ ಅಷ್ಟೇ.
ಎಸ್, 2024 ಸಿಂಗಲ್ ಓನರ್ ಸರ್.
ಹಾಂ,
ಹಾರ್ಡ್ಲಿ ತಗೊಂಡಾಗ ಅವರು 10,000 ಯೂಸ್ ಮಾಡಿಲ್ಲ ಸರ್. 7,000 ಓಡಿದೆ ಸರ್ ಗಾಡಿ. ಇದಕ್ಕೆ ನಾವು ಒಂದು ವರ್ಷ ವಾರಂಟಿ ಕೊಡ್ತದೆ ಟ್ರೂ ವ್ಯಾಲ್ಯೂಯಿಂದ. ಸೊ ಪ್ಲಸ್ ಹೊಸ ಗಾಡಿ ತಗೊಂಡ್ರಲ್ವಾ, ಆವಾಗ 2 ಇಯರ್ಸ್ ಹೊಸ ಗಾಡಿ ಕೊಟ್ಟಿರ್ತಾರೆ, ಅದು ಸಹ ಅಪ್ಲಿಕೇಬಲ್ ಆಗುತ್ತೆ.
ಓಕೆ ಓಕೆ.
ತಗೊಂಡಾಗ ಅವ್ರು ಜಸ್ಟ್ ಪೆಟ್ರೋಲ್ ಹಾಕಿ ಆರಾಮಾಗಿ ಯೂಸ್ ಮಾಡಿ, ಸರ್ವಿಸ್ ಅಂತ ಮಾಡೋದು ಏನು ಬೇಕಾಗಿಲ್ಲ.
ಇದು.
ಎಷ್ಟು ರೇಟ್ ಇದು?
ಸೊ ಇದು ಪ್ರೈಸ್ ಬಂದು 11 ಲಕ್ಷ ಫುಲ್ ಕ್ಯಾಶ್ ತಗೊಂಡೋಗ್ಬೋದು, ಪ್ಲಸ್ ಲೋನ್.
ಹೊಸ ಗಾಡಿ ಏನ್ ರೇಟ್ ಇದೆ?
14.5 ಇದೆ ಹೊಸದು.
14.5.
Yes.
ಅಂದ್ರೆ ಒಂದು ವರ್ಷಕ್ಕೆ 3.5 ಲಕ್ಷ ಕಮ್ಮಿ.
ಎಸ್, 3.5 ಲಕ್ಷ ಕಡಿಮೆ ಮಾಡಿ ಕೊಡ್ತಾ ಇದೀವಿ. 11 ಲಕ್ಷ ಫೈನಲ್ ಆಗುತ್ತೆ. ಸೊ ಇದು ಪ್ಲಸ್ ಲೋನು ಮಾಡ್ಕೊಡ್ತೀವಿ. 80% ಫಂಡಿಂಗ್ ಮಾಡ್ತೀವಿ.
Okay okay
80%, 20% pay ಮಾಡಿದ್ರೆ ಸಾಕು.
ಏನು ಪ್ರಾಬ್ಲಮ್ ಇಲ್ಲ ಗಾಡಿನಲ್ಲಿ ಏನು?
ಏನು ಪ್ರಾಬ್ಲಮ್ ಇಲ್ಲ ಸರ್. ಗಾಡಿ ಎಕ್ಸಲೆಂಟ್ ಕಂಡೀಷನ್.
ಸೂಪರ್ ಆಗಿದೆ.
ಓ, ಆರೆಂಜ್ ಹೈಲೈಟ್ ಆಗಿದೆ ಸರ್. ಇದು ಬಂದು 2020, 2020, Single owner sir.
20.
ಇದು ಬಂದು ಇದಕ್ಕೂ ಸಹ ವಾರಂಟಿ ಇದೆ ಸರ್. ನಮ್ಮಲ್ಲಿ vehicle almost 7 years old vehicle warranty ಎಲ್ಲ ವೆಹಿಕಲ್ ಪ್ರೊವೈಡ್ ಮಾಡ್ತದೆ. ಇದು ಬಂದು ಪ್ರೈಸ್ ಬಂದು 3,90,000 ಕೊಡ್ತೀವಿ ಸರ್ ಫೈನಲ್ ಆಗಿ. ಸೊ ಇದಕ್ಕೂ ವಾರಂಟಿ ಇದೆ ಸರ್.
3,90,000.
3,90,000 final ಆಗುತ್ತೆ ಸರ್.
ಪರವಾಗಿಲ್ಲ. ಮಾಮೂಲಿ 5 seater.
S, 5 seater sir. ಸಿಟಿಯಲ್ಲಿ ಓಡಾಡಕ್ಕೆ ಒಳ್ಳೆ ಗಾಡಿ ಇದು.
ನಾವು ಪಾರ್ಕಿಂಗ್ ಮಾಡಕ್ಕೆ ತುಂಬಾ ಕಷ್ಟ.
ಹಾ, ಹೌದೌದು. ಪಾರ್ಕ್ ಬೆಂಗಳೂರಲ್ಲಿ ಪಾರ್ಕ್ ಮಾಡೋದು ತುಂಬಾ ಕಷ್ಟ ಇದೆ. ಮನೆ ಎಲ್ಲೇ ಇರುತ್ತೋ ಎಲ್ಲೋ ಪಾರ್ಕ್ ಮಾಡ್ತಾರೆ. ಅಂತದ್ರಲ್ಲಿ ಯೂಸರ್ ಫ್ರೆಂಡ್ಲಿ ಇದು.
ನಾನು ನಿಮ್ಮಲ್ಲೇ ಕಾರ್ ತಗೊಂಡಿದ್ದು.
ಹೌದಾ? ಎಲ್ಲಿ ಸರ್?
ಅಲ್ಲಿ ನಗರ, ಮಾಂಡವಿನಲ್ಲಿ.
ನಮ್ಮ ಸೂಪರ್ ಸೂಪರ್ ಸರ್.
ಮತ್ತೆ ನಗರ.
ಹೌದಾ?
ಈ ಕಾರ್ ಏನ್ ರೇಟ್ ಇದೆ?
ಸರ್, ಇದು ಬಂದು 2019 ಸರ್. 2019, ಈ ಟಾಪ್ ಎಂಡ್ VXi plus ಇದು. ಇದು ಬಂದು ನೀವು ಇಲ್ಲಿ ಬಂದ್ರೆ ಸರ್, ಗಾಡಿ ಸೆಲೆಕ್ಟ್ ಮಾಡಿ ನೀವು ಒಳ್ಳೆ ಪ್ರೈಸ್ ಡೀಲ್ ಮಾಡ್ಕೊಡ್ತೀವಿ ನಾವು, ಓಕೆನಾ? ಸೊ ಇದು ಬಂದು 5 ಲಕ್ಷದ ಫೈನಲ್ ಆಗುತ್ತೆ ಸರ್. ಇದು ಟಾಪ್ ಎಂಡ್ VXi plus.
5 lac ಇದಕ್ಕೆ.
5 ಲ್ಯಾಕ್ ಇದೆ ಸರ್. ಸರ್, ನಮ್ಮಲ್ಲಿ ಬಂದು ಟ್ರೂ ಅಲ್ಲಿ ಇಲ್ಲಂತಲ್ಲ ಎಲ್ಲೇ ಹೋದ್ರು ಡಿಸ್ಕೌಂಟ್ ಅಂತ ಕೊಡ್ತಾರೆ. 10ರಿಂದ 15 ಸಾವಿರ ಡಿಸ್ಕೌಂಟ್. ನಾವು 1 ಲಕ್ಷ ಜಾಸ್ತಿ ಮಾಡ್ಬಿಟ್ಟು ಕಡಿಮೆ ಮಾಡೋದು ಅದು ಚೆನ್ನಾಗಿರಲ್ಲ ಅದು. ಸೊ ಲೋಕಲ್ ಡೀಲರ್ ಮಾಡ್ತಾರೆ, ನಾವು ಮಾರುತಿ ಡಿಸ್ಕೌಂಟ್ ಅಂತ ಡೀಲ್ ಮಾಡ್ಕೊಡ್ತೀವಿ ಸರ್.
ಜನರಿಗೆ ಒಂದು ಅಟ್ರಾಕ್ಷನ್ ಆಗಿರ್ಲಿ ನಿಮ್ದು.
ಎಸ್, ಯಾಕಂದ್ರೆ ಹೊರಗಡೆ ತಗೊಂಡು 1 ಲಕ್ಷ ಮಾರ್ಜಿನ್ ಬಿಟ್ಟು ಮಾಡ್ತಾರೆ ಅವರು. ಆವಾಗ ಕಸ್ಟಮರ್ ಏನಾಗುತ್ತೆ, ಓ ಒಳ್ಳೆ ಪ್ರೈಸ್ ಸಿಗುತ್ತೆ, ಬಟ್ ಜೆನ್ಯೂನಿಟಿ ಇರಲ್ಲ ಅಲ್ಲಿ.
ಡೀಲರ್ ಇಂದ ಅವ್ರು ಮಾಡ್ಕೋತಾರೆ.
ಆಬ್ವಿಯಸ್ಲಿ.
ಆಗುತ್ತೆ.
ಅವ್ರು ಎಲ್ಲಿ ಸಿಗುತ್ತೆ? ನಮ್ಮ ಎಕ್ಸ್ಚೇಂಜ್ ಅಲ್ಲಿ ಕಂಟಿನ್ಯೂಸ್ ಗಾಡಿಗಳು ಬರ್ತಾ ಇರುತ್ತೆ. ಬಟ್ ಲೋಕಲ್ ಡೀಲರ್ ಬೇರೆ ಆಪ್ಷನ್ಸ್ ಇಲ್ಲ. ನಮ್ಮಲ್ಲಿ ತಗೊಂಡಾಗ ಅವ್ರು ಸೇಲ್ ಮಾಡ್ತಾರೆ, ಆ ತರ ಆಪ್ಷನ್ಸ್ ಇದೆ.
ಈಗ ಸಪೋಸ್ ಬೇರೆ ಕಾರ್ ಇರುತ್ತೆ ನಮ್ಮ ಹತ್ರ, ಮಾರುತಿ ಇರಲ್ಲ, ಮಾರ್ಬಿಡ್ತೀವಿ.
ಹಾ ಸರ್.
ಅವಾಗ ಏನ್ ಮಾಡ್ತೀರಾ? ತಗೋತೀರಾ ನೀವು?
ತಗೊಂಡ್ ಸರ್, ಎಕ್ಸ್ಚೇಂಜ್ ತಗೊಂತೀವಿ.
ತಗೋತೀರಾ?
ನೀವು ಹೊಸ ಗಾಡಿ ಬೇಕಾ, ಹೊಸ ಗಾಡಿ ಡೀಲ್ ಮಾಡ್ತೀವಿ, ಹೊಸ ಗಾಡಿ ತಗೋಬಹುದು. ಇಲ್ಲ ಹಳೆ ಗಾಡಿ ಬೇಕಾ, ಕೊಟ್ಬಿಟ್ಟು ನಮ್ಮಲ್ಲಿ ಹಳೆ ಗಾಡಿ ತಗೋಬಹುದು. ಒಳ್ಳೆ ಆಪ್ಷನ್ಸ್ ಇದೆ ಸರ್.
ಇದೇನ್ ರೇಟ್ ಇದೆ ಇದು?
ಸರ್, ಇದು ಬಂದು 2019.
ಯಾವ ಗಾಡಿ ಯಾವ್ದು?
ಎಸ್ಪ್ರೆಸೋ, 2019 S-Presso sir. 28,000 driven ಆಗಿದೆ. ಇದು ಪ್ರೈಸ್ ಬಂದು 4,35,000 ಫೈನಲ್ ಆಗುತ್ತೆ.
4,35,000.
35.
ಗಾಡಿ ಹೆಸರು ಹೇಳ್ಕೊಂಡು ಹೆಂಗೆ, ಮಾಡೆಲ್ ಯಾವ್ದು ಅಂತ, ಮಾಡೆಲ್, ಕಂಪ್ನಿ ಯಾವ್ದು ಇದು?
ಸರ್, ಇದು Ignis sir, automatic Ignis automatic, top end Alpha variant ಅಂತ ಹೇಳಿ. ಇದು ಪ್ರೈಸ್ ಬಂದು 5,35,000 ಫೈನಲ್ ಆಗುತ್ತೆ ಸರ್. ಇದು ಬಂದು Dzire sir, Dzire single owner sir ಇದು. ಇದು ಪ್ರೈಸ್ ಬಂದು 5 ಲಕ್ಷ ಆಗುತ್ತೆ ಸರ್.
5 ಲಕ್ಷ.
5 ಲ್ಯಾಕ್ ಆಗುತ್ತೆ.
ಯಾವ್ದು ಮಾಡಲ್ ಯಾವಾಗ?
2019 ಸರ್ ಇದು. 2019, 5 ಲ್ಯಾಕ್ ಡೀಲ್ ಆಗುತ್ತೆ, ಸಿಂಗಲ್ ಓನರ್ ಇದು.
ಡೀಸೆಲ್, ಪೆಟ್ರೋಲ್ ಇದೆ?
Petrol vehicle sir, petrol vehicle. ಒಳ್ಳೆ ಮೈಲೇಜ್ ಬರುತ್ತೆ, 20ರಿಂದ 22 ಬರುತ್ತೆ ಮೈಲೇಜ್.
ಮಾರುತಿ ಡೀಸೆಲ್ ಅಲ್ಲಿ ನಿಲ್ಸ್ಬಿಟ್ಟಿದ್ದೀರಾ ಇವಾಗ?
ಸ್ಟಾಪ್ ಆಗಿದೆ ಸರ್. ಬಟ್ ಅದ್ರವಾಗಿ ನೀವು ಈಗ ಬರೋ ಹೊಸ ಸ್ವಿಫ್ಟ್ ಡೀಸೆಲ್ ಆಗಲಿ ಒಳ್ಳೆ ಮೈಲೇಜ್ 20-22 ಬರುತ್ತೆ ಮೈಲೇಜ್ ಸರ್. ಇದು ಬಂದು 2024 ಜಿಮ್ನಿ. ಎಸ್, 2024 ಜಿಮ್ನಿ, 2024, single owner, only 7,000 driven ಆಗಿದೆ. ಇದು ಪ್ರೈಸ್ ಬಂದು ಹಾ sir, 1 year old vehicle, 1 year ಇಲ್ಲ, 6 ಮಂತ್ ಓಲ್ಡ್ ವೆಹಿಕಲ್ ಅದು.
ಇದು ಒಂದು ವರ್ಷ ಹಳೆಯದು. ಎಷ್ಟು ಓಡಿದೆ?
6 ತಿಂಗಳು ಹಳೆ ಗಾಡಿ, 7,000 ಡ್ರಿವನ್ ಆಗಿದೆ ಸರ್ ಅದು.
ಓಕೆ.
ಇದು ಪ್ರೈಸ್ ಬಂದು 12 ಲಕ್ಷ ಆಗುತ್ತೆ ಸರ್.
ಹೊಸದಾದ್ರೆ?
ಹೊಸ 19 ಲಕ್ಷ ಹೊಸದು.
ಹೊಸ 19 ಲಕ್ಷ ಇದೆ.
ಎಸ್, ಹೊಸ 19 ಲಕ್ಷದ. ಇದು ಪ್ರೈಸ್ ಬಂದು ಈಗ 12 ಲಕ್ಷ ಡೀಲ್ ಕೊಡ್ತಾರೆ ಸರ್. ಸರ್, ಇದು ಸಿಯಾಜ್, ಇದು ಸಿಯಾಜ್ 2019 ಸರ್. ಇದು ಸಿಂಗಲ್ ಓನರು. ಇದ್ರದ್ದು ಪ್ರೈಸ್ ಬಂದು 7,30,000 ಆಗುತ್ತೆ ಸರ್. ಇದು 7,30,000. ಇದಕ್ಕೂ ಸರ್ಟಿಫೈಡ್ ಇದೆ ಸರ್. ಇದಕ್ಕೂ ವಾರಂಟಿ ಕೊಟ್ಟು ಡೀಲ್ ಮಾಡ್ತಾ ಇದೀವಿ.
ಎಷ್ಟು ವರ್ಷದವರೆಗೂ ವಾರಂಟಿ ಕೊಡ್ತೀರಾ?
Sir, 7 years old vehicle ಆಗಿದ್ರೆ 6 month warranty and 4 years old vehicle ಆಗಿದ್ರೆ ಒಂದು ವರ್ಷ ವಾರಂಟಿ. ಎರಡು ಕ್ಯಾಟಗರಿಗೂ ಮೂರು ಫ್ರೀ ಸರ್ವಿಸ್ ಕೊಡ್ತೀವಿ ಸರ್. ಎರಡು ಕ್ಯಾಟಗರಿ ಮೂರು free service.
ಈಗ 7 ಇಯರ್ ಇಂದ 8 hour, 9 hour, 9 year ಇತ್ತು ಅಂದ್ರೆ 8 ಇಯರ್, 9 ಇಯರ್ ಆಗ್ಬಿಟ್ಟಿದ್ರೆ?
ಅವು ಇನ್ಸ್ಪೆಕ್ಟೆಡ್ ಸರ್. ಇನ್ಸ್ಪೆಕ್ಟರ್ ಯಾವ ತರ ತಗೊಂಡಿರುತ್ತೆ? ವೆಹಿಕಲ್ ಬಂದು ಆಕ್ಸಿಡೆಂಟ್ ಆಗಿರಲ್ಲ, ಮೀಟರ್ ತಿರುಗಿಸಿರಲ್ಲ, ಇಂಜಿನ್ ಕೆಲಸ ಮಾಡಿರಲ್ಲ, ಅದು ಪಕ್ಕ ನಮ್ಮಲ್ಲಿ ಇರುತ್ತೆ.
ಓಕೆ. ಅದಕ್ಕೆ ವಾರಂಟಿ ಏನು ಕೊಡಲ್ಲ?
ಸೊ 7 ಇಯರ್ಸ್ ಕ್ಯಾಟಗರಿ ವಾರಂಟಿ ಬರಲ್ಲ. ಅದು ಒಂದು ಇನ್ಸ್ಪೆಕ್ಟರ್ ಚೆಕ್ ಮಾಡಿ ತಗೊಂಡಿರ್ತೀವಿ. ಈಗ ಹಿಸ್ಟ್ರಿ ಪ್ರೊವೈಡ್ ಮಾಡ್ತೀವಿ, ಅಪ್ ಟು ಡೇಟ್. ಹೊಸ ವೆಹಿಕಲ್ ತಗೊಂಡ್ರಲ್ಲ ಆಗಂದ ಈಗವರೆಗೂ ಸರ್ವಿಸ್ ಇರುತ್ತೆ, ಎಲ್ಲ ಫುಲ್ ನಾವು ಹಿಸ್ಟ್ರಿ ಪ್ರೊವೈಡ್ ಮಾಡ್ತೀವಿ. ಇದಿರುತ್ತೆ. 7 ಇಯರ್ಸ್ ಬಂದು 6 ತಿಂಗಳು ವಾರಂಟಿ ಕೊಡ್ತೀವಿ. 4 ಇಯರ್ಸ್ ವೆಹಿಕಲ್ ಒಂದು ವರ್ಷ ವಾರಂಟಿ ಕೊಡ್ತೀವಿ. ಎರಡು ಕ್ಯಾಟಗರಿಗೂ ಮೂರು ಫ್ರೀ ಸರ್ವಿಸ್ ಸಿಗುತ್ತೆ. ನಮ್ಮಲ್ಲೇ ತಗೊಂಡಿದ್ದೀವಿ, ನಮ್ಮಲ್ಲೇ ಸರ್ವಿಸ್ ಬೇಕಂತ ಮಾಡ್ಬೇಕಂತ ಏನಿಲ್ಲ. ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾ ಮಾಡ್ಕೋಬಹುದು.
ಇದೆ.
That is certificate, yes sir. ಇದು ಬಂದು 2015 ಸಿಯಾಜ್ ZDI sir, top end ಇದು. ಇದ್ರದ್ದು ಪ್ರೈಸ್ ಬಂದು 5,25,000 ಡೀಲ್ ಆಗುತ್ತೆ, ಡೀಸೆಲ್ ವೆಹಿಕಲ್.
ಈ ಸಣ್ಣ ಪುಟ್ಟ ಸ್ಕ್ರಾಚಸ್ ಆಗಿದ್ರೆ ಅದೆಲ್ಲ ರೆಡಿ ಮಾಡ್ಕೊಡ್ತೀರಾ?
ಎಸ್ ಸರ್, ಅಂದ್ರೆ ಮೇಜರ್ ಆಕ್ಸಿಡೆಂಟ್ ಆಗಿದ್ರೆ ವೆಹಿಕಲ್ ಫಸ್ಟ್ ಆಫ್ ಆಲ್ ವೆಹಿಕಲ್ ತಗೊಳಕ್ ಹೋಗಲ್ಲ, ಅದನ್ನ ಸರ್ಟಿಫೈಡ್ ಮಾಡಲ್ಲ. ಸಣ್ಣ ಪುಟ್ಟ ಬೆಂಗಳೂರು ವೆಹಿಕಲ್ ಸಣ್ಣ ಪುಟ್ಟ ಸ್ಕ್ರಾಚಸ್, ಡೆಂಟ್ಸ್ ಇದ್ದೇ ಇರ್ತವೆ, ಲೈಕ್ ಬಂಪರ್ ಸ್ಕ್ರಾಚ್, ಅವೆಲ್ಲ ನಾವೇ ಪೇಂಟ್ ಮಾಡ್ಕೊಡ್ತೀವಿ ಸರ್.
ರೆಡಿ ಮಾಡ್ಕೊಡ್ತೀರಾ?
ಹಾ, ಕ್ಲೀನ್ ನೀಟಾಗಿರುತ್ತೆ, ತೊಂದರೆ ಇಲ್ಲ.
ಸ್ವಿಫ್ಟ್ 18 ಮಾಡಲ್ ಡೀಸೆಲ್ ಗಾಡಿ ಸರ್ ಇದು. ಸೆಕೆಂಡ್ ಓನರು, driven under 50,000. Quoting ಬಂದು 6.25 ಇದೆ. ನೆಗೋಷಿಯಬಲ್ ಕೂಡ ಆಪ್ಷನ್ ಇದೆ ನಿಮಗೆ.
WagonR VXI red version ಬರುತ್ತೆ. Single owner, driven under 72,000 driven ಆಗಿದೆ ಸರ್. ಕೋಟಿಂಗ್ ಬಂದ್ಬಿಟ್ಟು 5,60,000 ಇದೆ. ಎನ್ಎನ್ ಸೇಫ್ಟಿ ಫ್ಯೂಚರಿಸ್ಟಿಕ್ ಆಗಿದೆ ಗಾಡಿ. ರೆನಾಲ್ಟ್ ಕ್ವಿಡ್ ಸರ್ ಇದು, ಸಿಂಗಲ್ ಓನರು, ಡ್ರಿವನ್ ಅಂಡರ್ ಬರೀ 15,000 ಮಾತ್ರ ಓಡಿದೆ. ಹಾಗೂ ಆಟೋಮೆಟಿಕ್ ಬರುತ್ತೆ ಸರ್ ಇದು.
ಎಷ್ಟು ಓಡಿದೆ ಇದು?
ಸರ್, 15,000 ಓಡಿದೆ ಅಷ್ಟೇ.
ಓಕೆ, ಏನು ರೇಟ್ ಏನು ಹೇಳ್ತಾ ಇದ್ದೀರಾ?
ಸರ್, ಕೋಟಿಂಗ್ ಬಂದ್ಬಿಟ್ಟು 5,10,000 ಇದೆ, ನೆಗೋಷಿಯಬಲ್ ಇದೆ ಸರ್.
ಮಾಡಲ್ ಯಾವುದು?
ಟಾಪ್ ಎಂಡ್ ಸರ್ ಇದು, 22 model sir ಇದು.
3 ವರ್ಷ ಹಳೆ.
ಮಾಡಲ್, ಹೌದು. ಸಿಂಗಲ್.
ಇನ್ನೊಂದ್ಸರಿ ಹೇಳಿ.
Ritz sir, Ritz 15 model, single owner ಗಾಡಿ, driven under only 31,000 ಓಡಿದೆ. ZXi top end ಬರುತ್ತೆ ಸರ್. ನಿಮಗೆ ಡಬಲ್ ಏರ್ ಬ್ಯಾಗ್ ಬರುತ್ತೆ ವಿತ್ ABS sir ಇದು. ವಿತ್ ABS ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ವಿತ್ ಅಲಾಯ್ ವೀಲ್ಸ್. ಯಾಕಂದರೆ ಇದು ZX ಆಗಿರೋದ್ರಿಂದ ನಿಮಗೆ ಅಲಾಯ್ ವೀಲ್ಸು, ಡಬಲ್ ಏರ್ ಬ್ಯಾಗು ಇವೆಲ್ಲ ಸೇಫ್ಟಿ ಮೆಜರ್ ಇದ್ದೇ ಇರುತ್ತೆ.
ಏನು ರೇಟ್ ಏನಿದು?
ಸರ್, ಇದು ಕೋಟಿಂಗ್ ಬಂದ್ಬಿಟ್ಟು 4,10,000 ಸರ್.
ಆಕ್ಸೆಸರೀಸ್ ಕೂಡ ಮಾಡ್ತೀರಾ? ಅದು ಏನು ಡಿಸ್ಕೌಂಟ್ ರೇಟ್ ಇರುತ್ತಾ ಹೇಗೆ ಅಂತ?
ವೀಕ್ಷಕರು ಬಂದ್ರೆ ಎಲ್ಲ ಡಿಸ್ಕೌಂಟ್ ರೇಟಲ್ಲಿ ನಾವು ಮಾಡ್ಕೊಡ್ತೀವಿ. ನಮ್ಮ ಹತ್ರ ಮೋರ್ ದೆನ್ 250 cars stock ಇದೆ. ನಮ್ದು ಮೂರು ಬ್ರಾಂಚ್ ಇದೆ, ವಿಜಯನಗರ, ಬಸವೇಶ್ವರನಗರ ಮತ್ತೆ ಯಲಹಂಕ ಬ್ರಾಂಚ್ ಇದೆ. ಯಾವುದೇ ಕಾರ್ ಬನ್ನಿ, ಯಾವುದೇ ತಗೊಳ್ಳಿ, ನಿಮಗೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಮಾಡ್ಕೊಡ್ತೀನಿ. ಎಲ್ಲ ವೀಕ್ಷಕರಿಗೂ ನಾನು ಡಿಸ್ಕೌಂಟ್ ಮಾಡಿ ಒಳ್ಳೆ ರೇಟಲ್ಲಿ ಮಾಡ್ಕೊಡ್ತೀನಿ ನಿಮಗೆ.
ಓಕೆ, ಈಗ ಬೇರೆ ಕಂಪ್ನಿ ಕಾರ್ಗಳು ತಗೋತೀರಾ? ಈಗ ಬೇರೆ ಕಂಪ್ನಿ ಕಾರ್ಗಳು ತಗೊಂಡು
ತಗೊಂತೀವಿ ನಾವು. ಯಾವುದೇ ಕಾರ್ ತಗೊಂಬನ್ನಿ.
ಮಾರುತಿನೇ ಕೊಡ್ತೀರಾ ಬೇರೆ ಎಲ್ಲ?
ಇಲ್ಲ ಇಲ್ಲ, ಯಾವುದೇ ಕಾರ್ ತಗೊಂಬನ್ನಿ, ಎಲ್ಲಾ ಕಾರ್ ನಾವು ತಗೊಂತೀವಿ. ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಹೊಸ ಕಾರ್ಗೂ ನಾವು ಸಪೋರ್ಟ್ ಮಾಡ್ತೀವಿ. ಅಲ್ಲೂ ಎಕ್ಸ್ಚೇಂಜ್ ಬೋನಸ್ ಎಲ್ಲ ಸಿಗುತ್ತೆ. ಹೊಸ ಕಾರು ತಗೊಬೋದು. ನಮ್ಮಲ್ಲಿರೋ ಗಾಡಿ ಸ್ಟಾಕ್ನು ಇರೋ ತಗೊಬೋದು ನೀವು.
ಈಗ ಯಾವ್ದು ಹೊಸ ಕಾರ್ ಬಿಡ್ತಾ ಇದೀರಾ ನಿಮ್ ಕಡೆಯಿಂದ?
ಇನ್ನು ಅಪ್ಡೇಟ್ ಅಲ್ಲಿ ಇದೆ, ಇನ್ನು ಬರುತ್ತೆ. ಎಲೆಕ್ಟ್ರಿಕ್ ಕಾರ್ಗಳು ಇದೆಲ್ಲ ನ್ಯೂ ಲಾಂಚ್ ಎಲ್ಲ ಇದೆ, ಬರುತ್ತೆ ಹೊಸ ಕಾರ್ಗಳೆಲ್ಲ. ಓಕೆ, ಧನ್ಯವಾದಗಳು.
ನಮ್ಮ ವೀಕ್ಷಕರು ಏನ್ ನೋಡ್ತಾ ಇದಾರೆ, ಅವ್ರೆಲ್ಲ ಬಂದು ಕಾರ್ ತಗೊಳ್ಳಿ.
ಓಕೆ.
ವೀಕ್ಷಕರೇ, ಆಗ್ಲೇ ಹೇಳಿದ್ನಲ್ಲ, ಹಾಗೆ ನಂಬಿಕೆಗೆ ಮತ್ತೊಂದು ಟ್ರೂ ವ್ಯಾಲ್ಯೂ marutisuzuki ಅವರು ಅಂತ. ಇವತ್ತು ಸುಮಾರು ಬ್ರಾಂಚಸ್ ಇದೆ. ಯಲಹಂಕದಲ್ಲಿದೆ, ಮತ್ತೆ ಬಸವೇಶ್ವರ ಇದೆ, ಹಾಗೆ ವಿಜಯನಗರದಲ್ಲಿ ಮೂರು ಕಡೆ ಇವರ ಶೋರೂಮ್ಗಳಿದಾವೆ. ಹೊಸ ಕಾರ್, ನಿಮ್ ಕಾರ್ನ ಮಾರಕ್ಕೂ ಹೊಸ ಕಾರ್ ಕೂಡ ತಗೋಬಹುದು. ಒಳ್ಳೊಳ್ಳೆ ಆಫರ್ಗಳು ಕೂಡ ಕೊಡ್ತಾ ಇದಾರೆ. ತಡ ಯಾಕೆ? ಯಾರು ಕಾರ್ ಮಾರ್ಬೇಕು ಅಂತೀರಿ ಅಥವಾ ಯಾರು ಕಾರ್ ತಗೋಬೇಕು ಅಂತೀರಿ, ಟ್ರೂ ವ್ಯಾಲ್ಯೂ ಭೇಟಿ ಕೊಡಿ.